ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಹಸ್ತರೇಖೆ ಬದಲಿಸಿದ ಬಾಲಕ ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ಯಾವುದು? ಉತ್ತರ, ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ತಕ್ಷಶಿಲೆ. ಪ್ರಶ್ನೆ ಎರಡು, ಮಕ್ಕಳು ತಕ್ಷಶಿಲೆಯಲ್ಲಿ ಓದಬೇಕೆಂಬ ಓದಬೇಕೆಂದು ತಂದೆ ತಾಯಿಗಳು ಏಕೆ ಆಸೆ ಪಡುತ್ತಿದ್ದರು? ಉತ್ತರ, ತಕ್ಷಶಿಲೆಯ ಗುರುಕುಲದಲ್ಲಿ ಓದುವುದೆಂದರೆ ಘನತೆಯ ವಿಷಯ. ಆದ್ದರಿಂದ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಅಲ್ಲಿ ಓದಿಸಲು ಆಸೆ ಪಡುತ್ತಿದ್ದರು. ಪ್ರಶ್ನೆ ಮೂರು, ತಾಯಿ ದಕ್ಷಿಗುರುಗಳಲ್ಲಿ ಏನೆಂದು ಬೇಡಿಕೊಂಡಳು? ಉತ್ತರ, ತಾಯಿ ದಕ್ಷಿಗುರುಗಳಲ್ಲಿ ತನ್ನ ಮಗನಿಗೆ ವಿದ್ಯಾದಾನ ಮಾಡಲು ಬೇಡಿಕೊಂಡಳು. ಪ್ರಶ್ನೆ ನಾಲ್ಕು, ಗುರುಗಳು ಬಾಲಕನ ಕೈ ನೋಡಿ ಏನೆಂದು ಹೇಳಿದರು? ಉತ್ತರ, ಗುರುಗಳು ಬಾಲಕನ ಕೈ ನೋಡಿ ಅವನ ಕೈಯಲ್ಲಿ ವಿದ್ಯಾರೇಖೆ ಇಲ್ಲ, ವಿದ್ಯೆ ಹತ್ತುವುದಿಲ್ಲ ಎಂದು ಹೇಳಿದರು. ಪ್ರಶ್ನೆ ಐದು, ಬಾಲಕ ಕೈಯಲ್ಲಿ ವಿದ್ಯಾರೇಖೆಯನ್ನು ಯಾವುದರಿಂದ ಮೂಡಿಸಿಕೊಂಡನು? ಉತ್ತರ, ಬಾಲಕ ಕೈಯಲ್ಲಿ ವಿದ್ಯಾರೇಖೆಯನ್ನು ಬೆಣಚುಕಲ್ಲಿನಿಂದ ಮೂಡಿಸಿಕೊಂಡನು. ಪ್ರಶ್ನೆ ಆರು, ಪಾಣಿನಿಯ ಗುರುವಿನ ಹೆಸರೇನು? ಉತ್ತರ, ಪಾಣಿನಿಯ ಗುರುವಿನ ಹೆಸರು ಉಪಪರ್ವ. ಪ್ರಶ್ನೆ ಏಳು, ಪಾಣಿನಿ ಯಾವ ಭಾಷೆಯಲ್ಲಿ ವ್ಯಾಕರಣ ರಚಿಸಿದ್ದಾನೆ? ಉತ್ತರ, ಪಾಣಿನಿ ಸಂಸ್ಕೃತ ಭಾಷೆಯಲ್ಲಿ ವ್ಯಾಕರಣ ರಚಿಸಿದ್ದಾನೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಗುರುಗಳು ಬಾಲಕನಿಗೆ ವಿದ್ಯೆ ಕಲಿಸಲು ಏಕೆ ನಿರಾಕರಿಸಿದರು? ಉತ್ತರ, ಗುರುಗಳು ಬಾಲಕನನ್ನು ಕರೆದು ಅವನ ಕೈ ನೋಡಿದರು. ಅವನ ಕೈಯಲ್ಲಿ ವಿದ್ಯಾರೇಖೆ ಇಲ್ಲ ಎಂದು ನಿರಾಶರಾದರು. ಈ ಬಾಲಕನಿಗೆ ಓದಿನಲ್ಲಿ ಅಭಿರುಚಿ ಇಲ್ಲ, ವಿದ್ಯೆ ಹತ್ತದು ಎಂದು ವಿದ್ಯೆ ಕಲಿಸಲು ನಿರಾಕರಿಸಿದರು. ಪ್ರಶ್ನೆ ಎರಡು, ಬಾಲಕ ತನ್ನ ಕೈಯಲ್ಲಿ ವಿದ್ಯಾರೇಖೆಯನ್ನು ಹೇಗೆ ಮೂಡಿಸಿಕೊಂಡನು? ಉತ್ತರ, ಬಾಲಕ ಹಲವು ಬಾರಿ ತನ್ನ ಕೈ ನೋಡಿದ, ಯೋಚಿಸಿದ. ತಕ್ಷಣ ಬೆಣಚು ಕಲ್ಲಿನಿಂದ ಗಟ್ಟಿಯಾಗಿ ವಿದ್ಯಾರೇಖೆಯನ್ನು ಕೈ ಮೇಲೆ ಕೊರೆದುಕೊಂಡನು. ಚರ್ಮ ಕಿತ್ತಿತು, ರಕ್ತ ಸುರಿಯಲು ಆರಂಭಿಸಿತು. ಬಾಲಕ ಹೀಗೆ ತನ್ನ ಕೈಯಲ್ಲಿ ವಿದ್ಯಾರೇಖೆಯನ್ನು ಮೂಡಿಸಿಕೊಂಡನು. ಪ್ರಶ್ನೆ ಮೂರು, ಗುರುಗಳು ಪಾಣಿನಿಗೆ ವಿದ್ಯೆ ನೀಡಲು ಏಕೆ ಮನಸ್ಸು ಮಾಡಿದರು? ಉತ್ತರ, ಗುರುಗಳು ರಕ್ತ ಸುರಿಯುತ್ತಿರುವ ಆ ಪುಟ್ಟ ಕೈಯನ್ನು ನೋಡಿದರು, ಗಾಬರಿಯಾದರು. ಮನಸ್ಸು ಕಲಕಿತು. ಬಾಲಕನ ತಲೆ ನೇವರಿಸಿ ಅಪ್ಪಿಕೊಂಡರು. ಅವನಲ್ಲಿ ವಿದ್ಯೆ ಕಲಿಯುವ ಛಲವನ್ನು ಗುರುತಿಸಿದರು. ನಿನ್ನಂತಹ ಶಿಷ್ಯನಿಗೆ ಅಲ್ಲದೆ ಇನ್ನಾರಿಗೆ ವಿದ್ಯಾದಾನ ಮಾಡಲಿ ಎಂದು ಕಣ್ಣೀರು ಸುರಿಸಿದರು. ಆ ಬಾಲಕನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಿದರು. ವಿದ್ಯೆ ನೀಡಲು ಮನಸ್ಸು ಮಾಡಿದರು.
ಪ್ರಶ್ನೆ ನಾಲ್ಕು, ಪಾಣಿನಿ ಜಗತ್ಪ್ರಸಿದ್ಧನಾದುದು ಹೇಗೆ? ಉತ್ತರ, ಪಾಣಿನಿ ಸತತ ಅಭ್ಯಾಸ ಮಾಡಿದ, ಮನನ ಮಾಡಿದ, ಮನನ ಮಾಡಿದ್ದನ್ನು ಚಿಂತನೆ ಮಾಡಿದ, ತನ್ನ ಪ್ರತಿಭೆಯಿಂದ ಹೊಸ ವಿಚಾರಗಳನ್ನು ಹೊರಹೊಮ್ಮಿಸಿದ, ಸಂ ಸಂಸ್ಕೃತ ಭಾಷೆಗೆ ವ್ಯಾಕರಣಶಾಸ್ತ್ರ ರಚಿಸಿದನು. ಅದು ಜಗತ್ಪ್ರಸಿದ್ಧಿಯಾಯಿತು. ಇಂದಿಗೂ ಪಾಣಿನಿ ರಚಿಸಿದ ವ್ಯಾಕರಣಶಾಸ್ತ್ರ ಸಂಸ್ಕೃತಕ್ಕೆ ಮೂಲ ಮಂತ್ರವಾಗಿದೆ. ಇದರಿಂದ ಪಾಣಿನಿ ಜಗತ್ಪ್ರಸಿದ್ಧನಾದನು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗೆ ನೀಡಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿದರು? ಮೊದಲನೇದಾಗಿ, ಅವನ ಕೈಯಲ್ಲಿ ವಿದ್ಯಾರೇಖೆ ಇಲ್ಲ, ವಿದ್ಯೆ ಹತ್ತುವುದಿಲ್ಲ. ಈ ಮಾತನ್ನು ಗುರುಗಳು ಬಾಲಕನ ತಾಯಿಗೆ ಹೇಳಿದರು. ಎರಡನೇದಾಗಿ, ಇಗೋ ನೋಡು, ಇದು ವಿದ್ಯಾರೇಖೆ. ಈ ಮಾತನ್ನು ಗುರುಗಳು ಬಾಲಕನಿಗೆ ಹೇಳಿದರು. ಮೂರನೇದಾಗಿ, ಗುರುಗಳೇ, ನನ್ನ ಕೈಯಲ್ಲಿ ವಿದ್ಯಾರೇಖೆ ಮೂಡಿದೆ ನೋಡಿ. ಈ ಮಾತನ್ನು ಬಾಲಕ ಗುರುಗಳಿಗೆ ಹೇಳಿದನು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇದಾಗಿ, ಬಾಲಕನು ಬೆಣಚುಕಲ್ಲಿನಿಂದ ತನ್ನ ಕೈ ಮೇಲೆ ಡ್ಯಾಶ್ ಕೊರೆದುಕೊಂಡನು. ಉತ್ತರ, ವಿದ್ಯಾರೇಖೆಯನ್ನು ಕೊರೆದುಕೊಂಡನು. ಎರಡನೇದಾಗಿ, ಪಾಣಿನಿಯ ತಾಯಿಯ ಹೆಸರು ಡ್ಯಾಶ್. ಉತ್ತರ, ದಕ್ಷಿ. ಮೂರನೇದಾಗಿ, ಪಾಣಿನಿಯು ಡ್ಯಾಶ್ ಶತಮಾನದಲ್ಲಿ ಬದುಕಿದ್ದನು. ಉತ್ತರ, ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ. ನಾಲ್ಕನೇದಾಗಿ, ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ಡ್ಯಾಶ್ ಆಗಿತ್ತು. ಉತ್ತರ, ತಕ್ಷಶಿಲೆ. ನೆಕ್ಸ್ಟ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಇದರಲ್ಲಿ ಮೊದಲನೇದಾಗಿ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ ಬರೆಯಿರಿ. ಫಸ್ಟ್ ಒನ್ ನೋಡಿ, ಪ್ರಾಚೀನ. ನಮ್ಮ ಮನೆಯಲ್ಲಿ ಪ್ರಾಚೀನ ಕಾಲದ ಕೆಲವು ವಸ್ತುಗಳು ಇವೆ. ಎರಡನೇದಾಗಿ ಅಭಿರುಚಿ. ವ್ಯಕ್ತಿಗಳ ಅಭಿರುಚಿಗಳು ವಿಭಿನ್ನವಾಗಿರುತ್ತವೆ. ಮೂರನೇದಾಗಿ ಪೂರೈಸು. ಮಕ್ಕಳು ತಂದೆ ತಾಯಿಯರ ಆಸೆಯನ್ನು ಪೂರೈಸಬೇಕು. ನಾಲ್ಕನೇದಾಗಿ ವಿನೀತ. ಬಾಲಕ ಹಸ್ತರೇಖೆ ಹೇಗಿರಬಹುದು ಎಂದು ಗುರುಗಳು ವಿನೀತರಾಗಿ ಕೇಳಿದರು. ಐದನೇದಾಗಿ ಪರಿಪರಿ. ತಾಯಿ ತನ್ನ ಮಗನಿಗೆ ವಿದ್ಯೆ ಕಲಿಸುವಂತೆ ಗುರುಗಳಲ್ಲಿ ಪರಿಪರಿಯಾಗಿ ಬೇಡಿಕೊಂಡಳು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ನುಡಿಗಟ್ಟುಗಳ ಅರ್ಥ ತಿಳಿಯಿರಿ, ನಂತರ ನಿಮ್ಮ ವಾಕ್ಯದಲ್ಲಿ ಉಪಯೋಗಿಸಿರಿ. ಫಸ್ಟ್ ಒನ್ ನೋಡಿ, ವಿದ್ಯೆ ಹತ್ತು ಅಂದರೆ ವಿದ್ಯೆಯನ್ನು ತಿಳಿದುಕೋ ಅಥವಾ ಅರ್ಥ ಮಾಡಿಕೋ. ವಾಕ್ಯ ಪ್ರಯೋಗ ನೋಡಿ, ಆಸಕ್ತಿ ಇಲ್ಲದೆ ವಿದ್ಯಾಭ್ಯಾಸ ಮಾಡಿದರೆ ವಿದ್ಯೆ ಹತ್ತುವುದಿಲ್ಲ. ವಾಕ್ಯ ರಚಿಸು ನೋಡಿ, ಓದಿನಲ್ಲಿ ಆಸಕ್ತಿ ಇದ್ದರೆ ಮಾತ್ರ ತಲೆಗೆ ವಿದ್ಯೆ ಹತ್ತುತ್ತದೆ. ಎರಡನೇದಾಗಿ ಕಡ್ಡಿ ಮುರಿದಂತೆ ಅಂದರೆ ನಿಷ್ಠೂರವಾಗಿ. ವಾಕ್ಯ ಪ್ರಯೋಗ, ಕಡ್ಡಿ ಮುರಿದಂತೆ ಮಾತನಾಡಬಾರದು. ವಾಕ್ಯ ರಚಿಸು, ನಮ್ಮ ಶಿಕ್ಷಕರು ಕಡ್ಡಿ ಮುರಿದಂತೆ ಮಾತನಾಡುತ್ತಾರೆ. ನೆಕ್ಸ್ಟ್ ಥರ್ಡ್ ಒನ್ ನೋಡಿ, ಮನಸ್ಸು ಕಲಕು, ಭಾವನೆಗಳನ್ನು ಕದಡು. ವಾಕ್ಯ ಪ್ರಯೋಗ, ಭಿಕ್ಷುಕನ ದೀನ ಪರಿಸ್ಥಿತಿಯನ್ನು ಕಂಡು ಮನಸ್ಸು ಕಲಕಿತು. ವಾಕ್ಯ ರಚಿಸು, ಮಗು ಅಳುತ್ತಿದ್ದರೆ ತಾಯಿ ಮನಸ್ಸು ಕಲಕುತ್ತದೆ.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಇಲ್ಲಿರುವ ಪದಗಳನ್ನು ಗಮನಿಸಿ ಕೂಡಿಸಿ ಓದಿರಿ. ಮಗು ಪ್ಲಸ್ ಅನ್ನು ಮಗುವನ್ನು, ನೋವು ಪ್ಲಸ್ ಅನ್ನು ನೋವನ್ನು, ಕೈ ಪ್ಲಸ್ ಅಲ್ಲಿ ಕೈಯಲ್ಲಿ, ಗುರುಗಳು ಪ್ಲಸ್ ಅಲ್ಲಿ ಗುರುಗಳಲ್ಲಿ, ಅಭಿರುಚಿ ಪ್ಲಸ್ ಇಲ್ಲ ಅಭಿರುಚಿ ಇಲ್ಲ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗೆ ನೀಡಿರುವ ವಿಷಯ ಖಂಡಿಕೆಯಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆಗಳನ್ನು ಗಮನಿಸಿರಿ. ಸ್ವಲ್ಪ ಸಮಯದ ನಂತರ ಬಾಲಕ ಮತ್ತೆ ಅಲ್ಲಿಗೆ ಬಂದನು. ಇಲ್ಲಿ ನೋಡಿ ಮಕ್ಕಳ, ಇದು ಪೂರ್ಣ ವಿರಾಮ. ಏಕೆ ಬಂದೆ ಪ್ರಶ್ನಾರ್ಥಕ ಚಿಹ್ನೆ ಇದೆ ಎಂದು ಗಡುಸಾಗಿ ಕೇಳಿದರು. ಗುರುಗಳೇ, ವಿದ್ಯಾರೇಖೆ ಹೇಗಿರುತ್ತದೆ ಎಂದು ಬಾಲಕ ವಿನೀತನಾಗಿ ಕೇಳಿದನು. ನೋಡಿ ಗುರುಗಳೇ, ನನ್ನ ಕೈಯಲ್ಲಿ ವಿದ್ಯಾರೇಖೆ ಮೂಡಿದೆ ಎಂದು ಸಂತಸದಿಂದ ಕೈ ಮುಂದೆ ಚಾಚಿದ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕಂಸದಲ್ಲಿರುವ ಲೇಖನ ಚಿಹ್ನೆಗಳ ಹೆಸರು ತಿಳಿಯಿರಿ. ಮೊದಲನೇದಾಗಿ ಪೂರ್ಣ ವಿರಾಮ, ಎರಡನೇದಾಗಿ ಅಲ್ಪ ವಿರಾಮ, ಮೂರನೇದು ಪ್ರಶ್ನಾರ್ಥಕ ಚಿಹ್ನೆ, ನಾಲ್ಕನೇದು ಉದ್ಧರಣ ಚಿಹ್ನೆ, ಐದನೇದು ಆಶ್ಚರ್ಯ ಚಿಹ್ನೆ. ಮಕ್ಕಳ, ಇಲ್ಲಿಗೆ ಹಸ್ತರೇಖೆ ಬದಲಿಸಿದ ಬಾಲಕ ಈ ಒಂದು ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮತ್ತು ಟೆಕ್ಸ್ಟ್ ಬುಕ್ ಆಕ್ಟಿವಿಟೀಸ್ ಎಲ್ಲ ಮುಗಿದಿದೆ ಮಕ್ಕಳ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.